ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಇವತ್ತು ಆಲ್ರೆಡಿ ಕುಕ್ಕಿಂಗಿಂದ ಬರೋಷ್ಟರೊಳಗೆ ಟೈಮ್ ಆಗಿಬಿಟ್ಟಿತ್ತು. ಅದಕ್ಕೆ ಆಗಲೇ ನಾನು ಇಲ್ಲಿಂದ ಕೆಲಸದಿಂದ ಹೋಗೋಷ್ಟರೊಳಗೆ ನಾನು ಆಗಲೇ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಬರೋಷ್ಟರೊಳಗೆ ಹಾರಾಕ್ಬೋದು ಅಂತ ಹೇಳ್ಬಿಟ್ಟು ಇವಾಗ ಬಟ್ಟೆ ಎಲ್ಲ ಎತ್ಕೊಂಡು ಬಟ್ಟೆ ಹಾರಾಕೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಇಲ್ಲಿ ನಾನು ಮತ್ತೆ ಈಗ 11:30 ಅಷ್ಟರೊಳಗೆ ಮತ್ತೆ ಕೆಲ್ಸಕ್ಕೆ ಹೋಗಬೇಕು. ಅಷ್ಟೊತ್ತಿಗೆ ನಮ್ಮನೆ ಕೆಲಸ ಮುಗಿಸಿ ಅಡುಗೆ ಎಲ್ಲ ಮಾಡಿಬಿಟ್ಟು ಹೊರಟೋದ್ರೆ ಎಲ್ಲ ಕೆಲಸನೂ ಮುಗಿದು, ನಾನು ಇವಾಗ ಮುಗಿಸಿದ್ರೇ ಮುಗ್ಸೋಕ್ಕಾಗುತ್ತೆ, ಇಲ್ಲಾಂದರೆ ಆಮೇಲೆ ಮಾಡೋಕ್ಕಾಗಲ್ಲ ಕೆಲಸ. ಅಷ್ಟೊತ್ತಿಗೆ ಮಕ್ಕಳು ಬರ್ತಾರೆ, ಮಕ್ಕಳಿಂದ ಅವ್ರು ಏನಾದರೂ ಊಟಕ್ಕೆ ಕೇಳ್ತಾರೆ. ಆಮೇಲೆ ಅಲ್ಲಿಂದ ಮತ್ತೆ ನಾನು ತಿರ್ಗಾ ಸಾಯಂಕಾಲ ಅಷ್ಟರೊಳಗೆ ಮತ್ತೆ ಕುಕ್ಕಿಂಗ್ ಹೋಗಬೇಕು. ಬೆಳಗ್ಗೆ ಸಾಯಂಕಾಲ ಎರಡು ಸಲನೂ ಹೋಗಬೇಕು. ಅದರಿಂದ ಟೈಮೇ ಸಿಗಲ್ಲ. ಅದಕ್ಕೆ ಇವಾಗಲೇ ಎಲ್ಲ ಕೆಲಸ ಮಾಡಿಬಿಟ್ರೆ ಅಂತ ಹೇಳಿಬಿಟ್ಟು ಬಟ್ಟೆ ಇವಾಗ ಹಾರಾಕ್ತಾಯಿದ್ದೀನಿ. ಹಾರಾಕ್ಬಿಟ್ಟು ಇವತ್ತು ಉದ್ನಿಟ್ಟು ಒಡ್ಸೋಣ, ಮಮ್ಮಿ ಉದ್ನಿಟ್ಟು ಮಾಡಿಕೊಡು ಮಮ್ಮಿ, ಉದ್ನಿಟ್ಟು ಮಾಡಿಕೊಡು ಮಮ್ಮಿ ಅಂತ ಮಕ್ಕಳು ಕೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ಉದ್ನಿಟ್ಟಿಗೆ ಒಡ್ಸೋಣ ಅಂತ ಹೇಳ್ಬಿಟ್ಟು ಈ ಬಾಕ್ಸಲ್ಲಿ ಮೆಸರ್ಮೆಂಟ್ ತೊಗೊಂಡಿದ್ದೀನಿ. ಈ ಬಾಕ್ಸಲ್ಲಿ ಇವಾಗ ಅದು ನೋಡಿ, ಅದರಲ್ಲಿ ಒಂದು ಪೂರ್ತಿ ಬಾಕ್ಸ್ ತೊಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಬಾಕ್ಸ್ ಹಾಕೊಂಡು ನಾನು ಇವಾಗ ಹುರ್ಕೋತಾ ಇದ್ದೀನಿ ಚೆನ್ನಾಗಿ, ಓಕೆನಾ? ಹೆಂಗೆ ಗೊತ್ತಾಗುತ್ತೆ ಅಂತಂದರೆ ಸ್ವಲ್ಪ ಎರಡು ಕಾಳುಗಳು ತೊಗೊಂಡು ಕೈಲಿ ನೋಡೋದ್ರಿಂದ ಗೊತ್ತಾಗುತ್ತೆ. ಅಷ್ಟು ಹುರ್ಕೊಂಡ್ರೆ ಸಾಕು, ಸ್ವಲ್ಪ ಬಿಸಿ ಆದರೆ ಸಾಕು, ಓಕೆನಾ? ಇವಾಗ ಸ್ವಲ್ಪ ಬಿಸಿ ಆಯಿತು. ಇವಾಗ ಟಿಫಾನ್ಗೆ ಹಾಕೋತಾ ಇದ್ದೀನಿ, ಓಕೆನಾ? ಈಗ ಮತ್ತೆ ಉಳಿದಿದಂತಹ ಇನ್ನರ್ಧ ಬಾಕ್ಸ್ ಉದ್ದಿನ ಕಾಳನ್ನ ಹಾಕ್ಕೊಂಡು ನಾವು ಮತ್ತೆ ಇವಾಗ ಅದು ಹುರ್ಕೊಂಡಾಯಿತು. ಮತ್ತು ಇವಾಗ ಅದೇ ಬಾಕ್ಸಲ್ಲಿ ನಾನು ಇವಾಗ ರಾಗಿ ತೊಗೊಂಡಿದ್ದೀನಿ, ಓಕೆನಾ? ರಾಗಿ ಅದರೊಳಗಡೆ ಮೆಣಸು ಮತ್ತು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ನಾನು ಎಕ್ಸ್ಟ್ರಾ ಆಪ್ಷನಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ಬೇಡ ಅಂತನ್ನೋರು ಬರೀ ರಾಗಿ ಹಾಕ್ಕೊಂಡ್ರೆ ಸಾಕು, ಓಕೆನಾ? ನಾನು ಸ್ಪೈಸಿ ಐಟಮ್ ಇರಲಿ ಅಂತ ಅಂದ್ಬಿಟ್ಟು ಇಮ್ಯುನಿಟಿ ಪವರ್ಗೆ ಒಳ್ಳೆಯದು ಮೆಣಸು ಅಂತ ಹೇಳಿಬಿಟ್ಟು ಹಾಕ್ಕೊಂಡಿದ್ದೆ ಅಷ್ಟೇ, ಇನ್ನೇನಿಲ್ಲ. ಬೇಕು ಅನ್ನೋರು ಹಾಕೋಬೋದು, ಇಲ್ಲ ಅಂದರೆ ಇಲ್ಲ. ಈಗ ಮತ್ತೆ ರಾಗಿನೂ ಕೂಡ ಅದೇ ರೀತಿ ನಾವು ಹುರ್ಕೊಂಡು ಇವಾಗ ಸುರ್ಕೊಳ್ಳೋಣ, ಓಕೆನಾ? ಈಗ ಇನ್ನರ್ಧ ಬಾಕ್ಸ್ ಇತ್ತಲ್ವ, ಅದನ್ನು ಕೂಡ ಇವಾಗ ನಿಧಾನಕ್ಕೆ ಹುರ್ಕೊಂಡು ಇವಾಗ ಸುರ್ಕೊಳ್ಳೋಣ. ಈಗ ಮತ್ತೆ ಈಗ ಆ ಲೋಟದಲ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಓಕೆನಾ? ವೈಟ್ ರೈಸು ತೊಗೊಂಡಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಇವಾಗ ನಾವು ನೋಡಿ ಆ ಥರ ನೋಡಿದ್ರೆ ಗೊತ್ತಾಗುತ್ತೆ ನಮಗೆ ಎಷ್ಟು ಹುರ್ಕೋಬೇಕು ಅಂತ. ಸ್ವಲ್ಪ ಅಕ್ಕಿ ಬಿಸಿ ಆದರೆ ಸಾಕು, ಓಕೆನಾ? ಇವಾಗ ಬಿಸಿ ಆಯಿತು ಅಂತ ಅನಿಸುತ್ತೆ. ಇವಾಗ ಅದನ್ನು ಕೂಡ ಇವಾಗ ನಾವು ಅದರೊಳಗಡೆ ಹಾಕ್ಕೊಳ್ಳೋಣ, ಓಕೆನಾ? ಸುರ್ಕೊಳ್ಳೋಣ ಇವಾಗ ಟಿಫನ್ ಒಳಗಡೆ.
ಈಗ ಮತ್ತೆ ಇವಾಗ ನಾನು ಮೆಂತ್ಯ ತಂದಿದ್ದೆ, ಮೆಂತ್ಯ ಕ್ಲೀನ್ ಮಾಡಿರಲಿಲ್ಲ. ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮರಕ್ಕೆ ಹಾಕ್ಕೊಂಡು ಸೋಸ್ಕೋತಾ ಇದ್ದೆ. ಮೆಂತ್ಯ ಸಖತ್ತಾಗಿತ್ತು. ಮೆಂತ್ಯ ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೆ ನಾನು ಇವಾಗ ಜಾಸ್ತಿನೇ ಮೆಂತ್ಯ ತೊಗೊಂಡಿದ್ದೀನಿ. ಅವು ಒಂದೊಂದು ಬಾಕ್ಸ್ ಅಂದರೆ ಇದರಲ್ಲಿ ಡಬಲ್ ತ್ರಿಬಲ್ ಮೆಂತ್ಯ ತೊಗೊಂಡಿದ್ದೀನಿ. ನೀವು ಅದಕ್ಕೆ ಡಬಲ್ ತೊಗೊಂಡ್ರೆ ಸಾಕು. ಇವಾಗ ಕ್ಲೀನಾಗಿ ನಾನು ಎಲ್ಲ ಕೇರ್ಕೊಂಡು ಅದರೊಳಗಡೆ ಏನಾದರೂ ಗಲೀಜಿದೆಯಾ ಅಂತ ನೋಡಿದೆ. ಇಲ್ಲ, ಏನು ಗಲೀಜಿರಲಿಲ್ಲ. ಸ್ವಲ್ಪ ಒಂದು ಸಲ ನೋಡಬೇಕಲ್ವಾ, ಗಲೀಜೆಲ್ಲ ಇದ್ದರೆ ನಾವು ಒಡೆಸ್ಬಿಡ್ತೀವಲ್ವ, ಅದರೊಳಗಡೆ ಮಿಕ್ಸ್ ಆಗಿಬಿಟ್ರೆ ಕಷ್ಟ ಅಂತ ಹೇಳಿಬಿಟ್ಟು ನಾನು ಇವಾಗ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಸ್ವಲ್ಪ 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 ಸ್ವಲ್ಪನೇ ತೊಗೊಂಡು ಅದರೊಳಗಡೆ ಏನಾದರೂ ಇರ್ಬೋದು ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ತೊಗೊಂಡೆ. ಇವಾಗ ನೀಟಾಗಿ ಸೋಸ್ಕೊಂಡೆ. ಫಸ್ಟು ನೀಟಾಗಿ ಸೋಸ್ಕೊಂಡು, ಯಾಕೆ ಗೊತ್ತಾ, ಅಂಗಡಿಗಳಲ್ಲಿ ಹೋಲ್ಸೇಲಲ್ಲಿ ಮಾರ್ತಾರಲ್ವ, ಏನಾದರೂ ಗಲೀಜು ಪಲೀಜು ಇದ್ದರೆ ಅಂತ ಸ್ವಲ್ಪ ನೋಡಬೇಕಷ್ಟೇ, ಇನ್ನೇನಿಲ್ಲ. ನೋಡಿಕೊಂಡು ಹುರ್ಕೊಳ್ಳೋಕ್ಕೆ ನಾನು ಇಟ್ಕೊಂಡೆ ಬಾಣಲಿನ, ಓಕೆನಾ. ಸೇಮ್ ಅದೇ ಥರ ಇದನ್ನು ಮೆಂತ್ಯನೂ ಕೂಡ ನಾನು ನಿಧಾನಕ್ಕೆ ಹುರ್ಕೊಂಡೆ. ಈಗ ನೋಡ್ತಾ ಇದ್ದೀರಲ್ಲ, ಆ ಥರ ತೆಗೆದು ಮೆಂತ್ಯ ನೋಡಿದ್ರೆ ಸ್ವಲ್ಪ ಬಿಸಿಯಾಗಿದ್ದರೆ ಸಾಕು. ಅಷ್ಟು ಹುರ್ಕೊಂಡು ನಾನು ಇವಾಗ ಟಿಫಾನ್ಗೆ ಹಾಕ್ಕೊಂಡಿದ್ದೀನಿ, ಓಕೆನಾ. ಇವಾಗ ಸ್ವಲ್ಪ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಕೆಳಗಡೆ ಇರೋದು ಉದ್ದಿನಕಾಳು, ಅಕ್ಕಿ ಎಲ್ಲನೂ ಸ್ವಲ್ಪ ಇವಾಗ ಈ ಥರ ಹಿಂಗೆ ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಹಾರಬೇಕು ಒಡ್ಸ್ಕೊಬರೋಷ್ಟ್ರೊಳಗೆ. ಅದು ಹಾರಿದ್ರೇ ಅವ್ರು ಒಡ್ಸೋಕ್ಕಾಗೋದು. ಅದಕ್ಕೆ ನಾನಿವಾಗ ಟಿಫನ್ ಮುಚ್ಚಳ ತೆಗೆದು ಅಲ್ಲಿ ಹಾರಾಕಕ್ಕೆ ಸೈಡಲ್ಲಿ ಇಟ್ಟೆ. ಅಷ್ಟೊತ್ತಿಗೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಬಟ್ಟೆ ಎಲ್ಲ ಮಡ್ಸ್ಕೊತಾ ಇದ್ದೀನಿ. ಬಟ್ಟೆ ಎಲ್ಲ ಮಡ್ಸಿಟ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸೋಷ್ಟ್ರೊಳಗೆ ಅದು ಹಾರ್ಕೊಳ್ಳುತ್ತೆ, ಆಮೇಲೆ ಹೋಗಿ ಒಡ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಇವಾಗ ಬಟ್ಟೆ ಎಲ್ಲ ಮಡಿಸಿ ಗುಡಿಸಿ ಒರೆಸಿ ಪಾತ್ರೆ ಎಲ್ಲ ತೊಳೆದ್ಬಿಟ್ರೆ ಅಷ್ಟೊತ್ತಿಗೆ ಹಾರೋಗುತ್ತೆ ಟಿಫನಲ್ಲಿರೋದು. ಅಷ್ಟೊತ್ತಿಗೆ ಹೋಗಿ ನಾವು ಒಡ್ಸ್ಕೊಬರ್ಬೋದು. ಅದಕ್ಕೆ ಇವ್ರಿಗೂ ಸ್ವಲ್ಪ ಕೆಲಸಗಳು ಕಲಿಸ್ತಾ ಇದ್ದೆ. ಈ ವಯಸ್ಸಲ್ಲೇ ಎಲ್ಲ ಮಕ್ಳುಗಳು ಕೆಲಸ ಕಲ್ತ್ಕೊಂಡ್ರೆ ಅವ್ರಿಗೂ ಈಸಿ ಆಗುತ್ತೆ. ಬೆಳೀತಾ ಬೆಳೀತಾ ಫ್ಯೂಚರ್ಗೆ ಅವ್ರವ್ರ ಕೆಲಸ ಅವರವರೇ ಮಾಡ್ಕೋಬೇಕು ಅನ್ನೋ ಮನೋಭಾವ ಬರುತ್ತೆ. ಅದಕ್ಕೋಸ್ಕರ ಅವ್ರವ್ರ ಬಟ್ಟೆಗಳನ್ನ ಅವರೇ ಮಡ್ಚ್ಕೊಳ್ಳಿ ಅಂತ ಹೇಳ್ಬಿಟ್ಟು ದೊಡ್ಡ ದೊಡ್ಡದೆಲ್ಲ ನಾನು ಮಡಿಸ್ದೆ, ಚಿಕ್ಕ ಚಿಕ್ಕದೆಲ್ಲ ಅವ್ರು ಮಡಿಸಿದ್ರು. ಆಮೇಲೆ ನಮ್ಮ ಕೆಲಸದಲ್ಲಿ ಅವ್ರನ್ನೂ ಇನ್ವಾಲ್ವ್ ಮಾಡಿಕೊಂಡ್ರೆ ಅವ್ರಿಗೂ ಈ ಕೆಲಸ ಅಂತ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಅವ್ರನ್ನೂ ಸ್ವಲ್ಪ ಹೆಲ್ಪ್ ತೊಗೋತೀನಿ ಮಾಡೋಕ್ಕೆ, ಓಕೆನಾ. ಮಾಡ್ತಾರೆ, ಏನಿಲ್ಲ, ಇಬ್ಬರೂ ಮಾಡ್ತಾರೆ. ಸ್ವಲ್ಪ ಅವ್ರ ಬಟ್ಟೆ ಎತ್ಕೊಡೋದು, ಪಾತ್ರೆ ಜೋಡಿಸೋದು, ಪಾತ್ರೆ ತೊಳಿ ಅಂದರೆ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು ಎಲ್ಲ ಕೆಲಸನೂ ಮಾಡ್ತಾರೆ, ಏನಿಲ್ಲ. ಈ ಥರ ಮಕ್ಕಳಿಗೆ ಈ ವಯಸ್ಸಲ್ಲೇ ಎಲ್ಲ ಕೆಲಸ ಕಲಿಸೋದ್ರಿಂದ ಅವ್ರವ್ರ ಫ್ಯೂಚರ್ಗೆ ಅವ್ರವ್ರಿಗೆ ತುಂಬ ಒಳ್ಳೆಯದು, ಯಾರ ಮೇಲೂ ಡಿಪೆಂಡ್ ಆಗಲ್ಲ ಅಂತ ನನ್ನ ಭಾವನೆ. ಓಕೆನಾ? ಈಗ ಅವ್ರವ್ರ ಬಟ್ಟೆಗಳನ್ನ ಅವರೇ ಈಗ ಜೋಡಿಸ್ಕೊ ಇಟ್ಕೋತಾರೆ. ಅದೇ ಹೇಳ್ತಾರಲ್ಲ ದೊಡ್ಡೋರು, ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿದೆ ಅಂತ. ಅದಕ್ಕೆ ಗಿಡ ಇರುವಾಗಲೇ ನಾವು ಚೆನ್ನಾಗಿ ಒಳ್ಳೆ ಪೋಷಣೆ ಕೊಟ್ಟರೆ ನಾಳೆ ಚೆನ್ನಾಗಿರ್ತಾರೆ ಲೈಫಲ್ಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಇವಾಗ ಎಲ್ಲ ಕೆಲಸನೂ ಇವಾಗ ಯಾವ್ಯಾವ್ದು ಎಲ್ಲೆಲ್ಲಿತ್ತೋ ಆರ್ಗನೈಸಾಗಿ ನನಗೆ ಅದೇ ಥರ ಇಡಬೇಕು, ಇಲ್ಲಾಂದರೆ ನನಗೆ ಒಂಥರ ನೆಮ್ಮದಿನೇ ಇರೋದಿಲ್ಲ. ಅದಕ್ಕೋಸ್ಕರ ಬಟ್ಟೆಗಳೆಲ್ಲ ನೀಟಾಗೆಲ್ಲ ಜೋಡಿಸ್ಬಿಟ್ಟು ಅಲ್ಲಿ ಎಲ್ಲ ಒಕ್ಕಡೆಯಿಂದ ನೀಟಾಗಿ ಒಂದು ವಸ್ತುನೂ ಆ ಕಡೆ <laughs> ಜರ್ಗಕ್ಕೆ ಬಿಡೋದಿಲ್ಲ ನಾನು. ನೀಟಾಗಿ ಅಲ್ಲಿ ಇಲ್ಲಿ ಎಲ್ಲ ಎತ್ತಿಟ್ಕೋಬೇಕು, ಆ ಪ್ಲೇಸಲ್ಲೇ ಎತ್ತಿಟ್ಬಿಡಬೇಕು. ಆವಾಗ ಒಂಥರ ಸಮಾಧಾನ ನನಗೆ. ಇವಾಗ ಬೀರೊಳಗೆಲ್ಲ ಏನೇನು ಇಡಬೇಕೋ ಇಟ್ಬಿಟ್ಟು ಇವಾಗ ಪ್ರತಿಯೊಂದು ನೀಟಾಗೆಲ್ಲ ಯಾವ್ಯಾವ ಎಲ್ಲೆಲ್ಲಿ ಇಡಬೇಕು ಎಲ್ಲ ನೀಟಾಗಿ ಇಟ್ಕೊಂಡು ಇವಾಗ ಆಮೇಲಿಂದ ಕಸ ಗುಡ್ಸ್ಕೊಬರೋಣ ಅಂತ ಹೇಳಿಬಿಟ್ಟು ಫಸ್ಟು ಆ ವಸ್ತುಗಳನ್ನ ಅಲ್ಲಿ ಇರಿಸ್ಬಿಟ್ಟೆ. ಇವಾಗ ಕಿಚನ್ಗೆ ಬಂದು ಕಿಚನಲ್ಲಿ ಪಾತ್ರೆ ಎಲ್ಲ ತೊಳಿಬೇಕು. ಇವಾಗ ಪಾತ್ರೆ ಎಲ್ಲ ನಾನು ನೈಟೇ ತೊಳೆದಿರ್ತೀನಿ. ಈಗ ಬೆಳಗ್ಗೆ ಎಲ್ಲ ತಿಂದ್ಬಿಟ್ಟು ಹೋಗಿರ್ತಾರಲ್ವ, ನಾನು ಕೆಲ್ಸಕ್ಕೆ ಹೋಗಿದ್ದು ಬರೋಷ್ಟರೊಳಗೆ ನಮ್ಮವ್ವ ಎಲ್ಲ ಮಾಡಿ ಇಕ್ಕಿರುತ್ತಲ್ವ ಅದೆಲ್ಲನೇ ಈಗೆಲ್ಲ ತೊಳೆಯೋಕ್ಕೆಲ್ಲ ಹಾಕ್ಬಿಟ್ಟು ನಾನಿವಾಗ ತೊಳ್ಕೊಬೇಕು. ಅವ್ರು ಪಾಪ ಇಲ್ಲೂ ಮಾಡಿ ಅಲ್ಲೂ ಹೋಗಬೇಕು, ನಮ್ಮ ತಂಗಿ ಮನೆಗೂ ಹೋಗ್ಬೇಕು ಅವರು. ಆದ್ದರಿಂದ ಈಗ ಅವ್ರು ಎಷ್ಟು ಮಕ್ಕಳನ್ನ ಸ್ಕೂಲ್ ಕಳ್ಸೋಷ್ಟ್ರೊಳಗೆ ಏನೇನು ಮಾಡ್ಬೇಕು ಅದು ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಇನ್ನು ಮಿಕ್ಕಿದ ಕೆಲಸ ಬಂದು ನಾನು ಮಾಡ್ಕೋತೀನಿ. ಇವಾಗ ಎಲ್ಲನೂ ಗ್ಯಾಸ್ ಅವೆಲ್ಲ ತೊಳ್ದ್ಯಾಕೆ ಹಾಕ್ಬಿಟ್ಟು ಪ್ರತಿಯೊಂದು ಏನೇನಕ್ಕೆಲ್ಲ ತೆಗೆದಿಟ್ಬಿಟ್ಟು ನೀಟಾಗಿ ಇವಾಗ ಗ್ಯಾಸೆಲ್ಲ ನೀಟಾಗಿ ಒರೆಸ್ಕೋತೀನಿ. ಮತ್ತು ಪಾತ್ರೆನೂ ಅಲ್ಲಲ್ಲೇ ತೊಳೆದು ಹಾಕ್ಬಿಟ್ರೆ ಸಂಜೆನೂ ಆಮೇಲೆ ಪಾತ್ರೆ ಇರಲ್ಲ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಓಕೆನಾ?
ಅವರು ಏನೋ ಮಕ್ಕಳು ಸೈಡಲ್ಲಿ ಆಟ ಆಡ್ತಾಯಿದ್ರು. ಅಷ್ಟೊತ್ತಿಗೆ ಮನೆ ಕೆಲಸ ಎಲ್ಲ ಮುಗೀತು. ಇವಾಗ ಅದೇ ಇವಾಗ ಒಡ್ಸ್ಕೊಬರೋಣ ಅಂತ ಹೇಳ್ಬಿಟ್ಟು ಎಲ್ಲನೇ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೆ. ಇವಾಗ ನೀಟಾಗಿ ಕೆಳಗಡೆ ಇರೋದೆಲ್ಲ ನೀಟಾಗಿ ಎಲ್ಲ ನೋಡಿ, ಇವಾಗ ಈ ಥರ ಮಿಕ್ಸ್ ಮಾಡಿಕೊಂಡು ಇವಾಗ ಒಡ್ಸ್ಕೊಬರೋಕ್ಕೆ ಹೋಗಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಎಲ್ಲ. ಮೆಂತ್ಯ ಬೆನಿಫಿಟ್ಸ್ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ಮೆಂತ್ಯ ಬೆನಿಫಿಟ್ಸು, ಉದ್ದಿನಕಾಳು ಬೆನಿಫಿಟ್ಸು, ರಾಗಿ ಬೆನಿಫಿಟ್ಸು, ಎಲ್ಲ ಬೆನಿಫಿಟ್ಸು ನೀವು ಚೆಕ್ ಮಾಡಿ. ಹೆಲ್ದಿಗೆ ತುಂಬ ಒಳ್ಳೆಯದು uddinahittu. ಬೆಳಗಿನ ಜಾವ ಅಂತೂ ತಿಂದ್ರಂತೂ ನಮ್ಮದು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ನೀವು ಯೂಟ್ಯೂಬ್ ಸರ್ಚ್ ಮಾಡಿ ಈ ಉದ್ದಿನಹಿಟ್ಟು ಮಾಡ್ಕೊಂಡು ತಿನ್ನಲೇಬೇಕು ಅಂತ ಹೇಳ್ತೀನಿ. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಕೆಲಸದ ಮನೆಯವರು ಮೊಟ್ಟೆ ಕೊಟ್ಟಿದ್ದರು, ಸುಮಾರು ದಿನ ಆಗೋಗಿತ್ತು ಮೊಟ್ಟೆ ತಂದು ಅಂತ ಹೇಳ್ಬಿಟ್ಟು ಬಿಸಾಕ್ತಾಯಿದ್ರು. ಆಂಟಿ ಕೊಡಿ ಬಿಸಾಕಬೇಡಿ ಅಂತ ಹೇಳ್ಬಿಟ್ಟು ಈಸ್ಕೊಂಡು ಬಂದು ನಾನು ಅದಕ್ಕೆ ಆಲೋವೆರಾ ಇತ್ತು ಮನೇಲಿ ಸ್ವಲ್ಪ ಆಲೋವೆರಾ ಜೆಲ್ ಮತ್ತು ಒಂದು ಮೊಟ್ಟೆನ ಒಡ್ಕೊಂಡು ಹೇರ್ಗೆ ಅಪ್ಲೈ ಮಾಡೋಣ ಅಂತ ಹೇಳಿ, ಯಾಕೋ ಹೇರ್ ಫಾಲ್ ಜಾಸ್ತಿ ಆಗ್ತಾಯಿತ್ತು, ಅದಕ್ಕೋಸ್ಕರ ಸ್ವಲ್ಪ ಹಾಕೋಣ ಅಂತ ಹೇಳ್ಬಿಟ್ಟು ಮೊಟ್ಟೆನೂ ಆಲೋವೆರಾ ಜೆಲ್ನು ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡಿಬಿಟ್ಟು ನಾನು ಕೆಲಸಕ್ಕೆ ಮತ್ತೆ ಕುಕ್ಕಿಂಗ್ ಅಷ್ಟರೊಳಗೆ ಟೈಮ್ ಆಯಿತು, ನಾನು ಹೊರಟೆ. Thank you.